ನಾನಂದುಕೊಂಡಂತೆ ನಡೆಯುತ್ತಿಲ್ಲ ಈ ಮನೆಯಲ್ಲಿ. ಬಾಳೆಂಬ ಚದುರಂಗ ಆಟದಲ್ಲಿ ಆ ಸೀಳಕ್ಕೆ ಕೊಡಬಾರ ಕಷ್ಟ ಕೊಟ್ಟರು ಆ ಗುಣಶೇಖರನ ಕಣ್ಣಲ್ಲಿ ನೀರಿನ ಬದಲು ರಕ್ತ ಸುರಿಸಬೇಕು. ಸುರಿಸುತ್ತೇನೆ. ಶೀಲಾ ಶೀಲಾ.
ಏನ್ ಬಾವಾ?
ಏ ನಾಯಿ, ನನ್ನನ್ನ ಬಾವ ಅಂತ ಕರಿಬೇಡ ಜೋಕೆ.
ಬಾವಾ, ಏನ್ ಹೇಳ್ತಾ ಇದ್ದೀರಾ ನೀವು?
ನಾನು ಸರಿಯಾಗಿ ಹೇಳ್ತಾ ಇದ್ದೀನಿ ನೋಡು. ಈ ಮನೇಲಿ ನಿನಗೆ ಜಾಗ ಇಲ್ಲ, ಮನೆ ಬಿಟ್ಟು ತೊಲಗು.
ಇಲ್ಲ ಬಾವಾ, ನೀವೇನ್ ಹೇಳಿದ್ರೂ ಹೋಗಲ್ಲ. ನೋಡಿ, ನನ್ನ ಯಜಮಾನ್ರು ಬರ್ಲಿ, ಆಮೇಲೆ ಬೇಕಿದ್ರೆ ಹೋಗ್ತೀನಿ.
ಅವನ್ ಬಂದ್ರು ಇದನ್ನೇ ಹೇಳದ್ದು, ನಾನ್ ಬೇರೆ ಇಲ್ಲ, ನನ್ ತಮ್ಮ ಬೇರೆ ಇಲ್ಲ.
ಇಲ್ಲ
ಇಷ್ಟು ದಿನ ಮನೇಲಿ ಇಟ್ಕೊಂಡಿದ್ದು ದೊಡ್ಡ ತಪ್ಪು ಮಾಡಿದೀನಿ, ಇನ್ಮೇಲೆ ಈ ತಪ್ಪು ಮಾಡಲ್ಲ.
ಇಲ್ಲ ಬಾಬಾ, ನೀವ್ ಏನೇ ಮಾಡಿದ್ರು ಅಷ್ಟೇ, ನಾನ್ ಮಾತ್ರ ಮನೆ ಬಿಟ್ಟು ಹೋಗಲ್ಲ. ನಿಮ್ ತಮ್ಮ ಮನೆಗೆ ಬರೋವರೆಗೂ ನಾನು ಇಲ್ಲೇ ಇರ್ತೀನಿ.
ಹೋಗೋದಿಲ್ವಾ? ಹೋಗೋದಿಲ್ವಾ? ನಿನ್ನನ್ನು ಯಾಕೆ ಕಳಿಸ್ಬೇಕು ಅಂತ ನನಗೆ ಚಂದ ಗೊತ್ತು.
ಬೇಡ ಬಾಬಾ, ಬಾಬಾ ನಿಮ್ ಕೈ ಮುಗಿದ್ ಬೇಡ್ಕೋತೀನಿ, ದಯವಿಟ್ಟು ನನ್ನನ್ನ ಮನೆಯಿಂದ ಹೊರಗಡೆ ಕಳಿಸ್ಬೇಡಿ. ಬೇಡ ಬಾಬಾ.
ತೊಲಗ ನಾಯಿ.
ಅಣ್ಣ, ಏನ್ ಮಾಡ್ತಾ ಇದೀಯಾ?
ಬಾ ಉದ್ಭವ ಬಾ, ಸರಿಯಾದ ಸಮಯಕ್ಕೆ ಬಂದೆ. ನೀನ್ ಮಾಡ್ಬಾರ್ದ ಕೆಲ್ಸನ ನಾನ್ ಮಾಡ್ತಾ ಇದ್ದೀನಿ. ಇವಳ ಮನೆ ಬಿಟ್ಟು ಹೊರಟೋಗೋಣ.
ಅಣ್ಣ, ಅವಳು ನನ್ನ ಹೆಂಡತಿ ಅಣ್ಣ, ಈ ಮನೆ ಸೊಸೆ.
ಅಲ್ಲ, ಈ ಮನೆ ಸೊಸೆ ಅಲ್ಲ ಅವಳು.
ಅಣ್ಣ, ಈ ಮನೆ ಬೆಳಗಕ್ ಬಂದಿರೋ ದೇವತೆ ಅಣ್ಣ, ದೇವತೆ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಅಣ್ಣ, ಈ ಮಾತಿನ ಅರ್ಥ ಅಂದ್ರೆ ಗೊತ್ತಿದ್ದ ಗೊತ್ತಿಲ್ದೇನೋ ಶೀಲಾ ನನ್ನ ಹೃದಯನ ಗೆದ್ಬಿಟ್ಟಿದ್ದಾರೆ ಅಣ್ಣ.
ಅಂದ್ರೆ ಈ ಮಾತಿನ ಅರ್ಥ ಏನೋ ಬೊಗಳ್ತಾ ಇದೀಯಾ? ಈ ಅಣ್ಣನ್ಗಿಂತ ನಿನ್ನೆ ಬಂದೆ ಬಂದು ಇವಳೇ ಹೆಚ್ಚಾದ್ಲಲ್ಲ ನಿನ್ಗೆ.
ಅಣ್ಣ ಈಗಂದ್ರೆ ಹೇಗಣ್ಣ? ಇರೋ ಎರಡು ಕಣ್ಣಲ್ಲಿ ಎಡಗಣ್ಣು ಹೆಚ್ಚು ಬಲಗಣ್ಣು ಹೆಚ್ಚು ಅಂದ್ರೆ ಏನಣ್ಣ ಹೇಳಿ? ನನಗೆ ಶೀಲನು ಬೇಕು, ನೀನು ಬೇಕಣ್ಣ.
ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಈ ಮನೇಲಿ ಅವಳಿರ್ಬೇಕು, ಇಲ್ಲ ನಾನಿರ್ಬೇಕು. ಆಯ್ಕೆ ನಿನ್ನದು.
ಬೇಡ ಬಾಬಾ, ನನ್ನಿಂದಾಗಿ ಈ ಮನೆತನದಲ್ಲಿ ನೀವಿಬ್ರು ಜಗಳ ಆಡ್ಕೊಂಡು ನೀವು ಮನೆ ಬಿಟ್ಟು ಹೋಗೋದು ಬೇಡ. ನೋಡಿ, ನಾನೇ ಮನೆ ಬಿಟ್ಟು ಹೋಗ್ತೀನಿ.
ಶೀಲಾ, ಮನೆ ಬಿಟ್ಟು ಯಾರು ಹೋಗೋದು ಬೇಡ.
ಹೋಗ್ಲೇಬೇಕು.
ಆಯ್ತಣ್ಣ, ಹೋಗ್ತಾರೆ. ಆದ್ರೆ ನಿನ್ ತಮ್ಮನು ಕೂಡ ಜೊತೆಲಿ ಬಿಟ್ಟಾಕ್ತಾನೆ ಅಣ್ಣ, ಬಿಟ್ಟಾಕ್ತಾನೆ.
ಅಂದ್ರೆ ನನಗಿಂತ ಇವಳೇ ಹೆಚ್ಚಾದ ನಿನಗೆ. ಸಾರ್ಥಕ ಆಯ್ತು ಕಣ, ಸಾರ್ಥಕ ಆಯ್ತು. ನಿನ್ನನ್ನ ತಮ್ಮಲ್ಲ ಮಗ ಅಂತ ಸಾಕಿದಕ್ಕೆ ನನಗೆ ಸರಿಯಾದ ಬಹುಮಾನ ಕೊಟ್ಟೆ.
ಅಣ್ಣ, ನೀನು ಸಾಕಿದ್ಯಾ, ಸಲಹಿದ್ಯಾ, ಇಷ್ಟು ಎತ್ತರಕ್ಕೆ ಬೆಳೆಸಿದ್ಯಾ. ಆದ್ರೆ ಈ ಶೀಲಾ ನನ್ನನ್ನ ನೆಮ್ಕೊಂಡು ಬಂದಿದ್ದಾಳೆ ಅಣ್ಣ. ಇವಳು ಈ ಮನೇಲಿದ್ರೆ ನಾನು ಇರ್ತೀನಿ, ಇಲ್ಲ ಅಂದ್ರೆ ನಾನು ಹೋಗ್ತೀನಿ ಅಣ್ಣ, ಹೋಗ್ತೀನಿ.
ಆಯ್ತಪ್ಪ ಆಯ್ತು, ನೀನೇ ಗೆದ್ದೆ ನಾನೇ ಸೋತೆ. ಈ ಮನೇಲಿ ನೀನು ಹೆಂಡತಿ ಇವ್ರಿ. ಈಗ ಸಮಾಧಾನ ಆಯ್ತಾ?
ಆಯ್ತಣ್ಣ. ಶೀಲಾ ಬಾರೆ, ಎಲ್ಲರೂ ಜೊತೆಲೇ ಇರೋಣ, ಒಟ್ಟಾಗಿ ಬಾಳೋಣ.
ಅಪಮಾನ, ಅಪಮಾನ! ಈ ಉಗ್ರನಿಗೆ ಘೋರ ಅಪಮಾನ. ಕೇವಲ ಕೇವಲ ಒಂದೆಣ್ಣಿಗೋಸ್ಕರ ಈ ಉಗ್ರನಿಗೆ ಘೋರ ಅಪಮಾನ. ಆದರೆ ಆ ಗುಣಶೇಖರ ರಕ್ತ ಎಲ್ಲಿ ಎಲ್ಲಿ ಹೋಗುತ್ತೆ ಈನ ಬುದ್ಧಿ?
ನಂದ ಗೋಕುಲ ಅಂತ ಇದ್ದ ನನ್ನ ಮನೆಯನ್ನ ಅಚಿತ್ರ ಮಾಡಲು ಬಂದ ರಾಕ್ಷಸಿ, ಅಣ್ಣ ತಮ್ಮಂದಿರಿಗೆ ಸಂಬಂಧ ಬೆಂಕಿಟ್ಟ ರಾಕ್ಷಸಿ. ಈ ಹೆಣ್ಣಿಗೆ ಸೋಲಬಾರದು, ಸೋಲ ಕೂಡದು. ನನ್ನ ವರ್ಷ ಏನಂತ ತೋರಿಸ್ತೀನಿ, ತೋರ್ಸೇ ತೋರಿಸ್ತೀನಿ.